ನಾವು ಹ್ಯೂಮನ್ ರೈಟ್ ವತಿಯಿಂದ ದಾಂಡೇಲಿಯಲ್ಲಿ ಹೈಟೆಕ್ ಬಸ್ ನಿಲ್ದಾಣವನ್ನು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಹಾಗೂ ದಾಂಡೇಲಿಯಿಂದ ಧಾರವಾಡಕ್ಕೆ ಹೋಗುವವರಿಗಾಗಲಿ ಮತ್ತು ಶಿರ್ಸಿಗೆ ಹೋಗುವವರಿಗಾಗಲಿ, ಕಾರವಾರಕ್ಕೆ ಹೋಗುವವರಿಗಾಗಲಿ ಸುರಕ್ಷಿತವಾದ ಬಸ್ಸಿನ ವ್ಯವಸ್ಥೆ, ಸಮರ್ಪಕವಾಗಿರ್ತಕ್ಕಂಥ ಬಸ್ಸಿನ ವ್ಯವಸ್ಥೆಯನ್ನು ಮಾಡಬೇಕನ್ನುವಂಥ ಉದ್ದೇಶ ಸಲುವಾಗಿ ನಾವು ಇವತ್ತಿನ ದಿವಸ ಬಸ್ ರೋಕೋ ಹೋರಾಟವನ್ನು ಮಾಡ್ತಾ ಇದ್ದೀವಿ. 60 ವರ್ಷಗಳಷ್ಟು ಹಳೆದಾಗಿರ್ತಕ್ಕಂಥ ಬಸ್ ನಿಲ್ದಾಣವನ್ನು ಹೊಸ ಬಸ್ ನಿಲ್ದಾಣವನ್ನು ಮಾಡಬೇಕನ್ನುವಂಥ ಒಂದು ಉದ್ದೇಶದಿಂದ ನಾವು ಇವತ್ತಿನ ದಿವಸ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಆ ಹೈಟೆಕ್ ಬಸ್ ನಿಲ್ದಾಣ ಆಗಬೇಕು. ಮತ್ತು ಮಳೆಗಾಲದಂಥ ಸಂದರ್ಭದಲ್ಲಿ ಭಾಳಷ್ಟು ಸೋರ್ತೈತಿ, ಅಲ್ಲಿ ವ್ಯವಸ್ಥೆ ಸರಿಯಾಗಿಲ್ಲ. ಕರೋನಾ ಸಂದರ್ಭದಲ್ಲಿ ಧಾರವಾಡದಿಂದ ರಾತ್ರಿ 10:30 ಬಸ್ ಬರ್ತಾ ಇತ್ತು, ಅದು ಬಂದಾಗಿದ್ದು ಮತ್ತೆ ಪ್ರಾರಂಭ ಆಗಿಲ್ಲ. ಬರ್ತಕ್ಕಂಥ ಜನರಿಗೆ, ಹಳ್ಯಾಳ, ದಾಂಡೇಲಿ, ಜೋಡ ಜನರಿಗೆ 9:15 ಲಾಸ್ಟ್ ಮಾಡಿದ್ದಾರೆ. ಆ ನಂತರ ಏನಾದರೂ ಬಸ್ ಸ್ಟ್ಯಾಂಡಿಗೆ ಬಂದರೆ ಅವರು ಬಸ್ ಸ್ಟ್ಯಾಂಡ್ದಲ್ಲೇ ಉಳ್ಕೋಬೇಕಾಗ್ತೈತಿ. ಆ ನಿಮಿತ್ತ
ಅಂದರೆ ಹೋದರೆ ನಡೆಯೋದಿಲ್ಲ ಕೆಲಸ. ಇದು ಒಂದು ನಿಮ್ಮ ಮ್ಯಾನೇಜರ್ ಕೊಡ್ತೀವಿ ಇದು ಮೆಮೊರಂಡಮ್. ಈ ಮೆಮೊರಂಡಮ್ ರಿಮಾರ್ಕ್ಸ್ ಮಾಡಬೇಕು. ಇವತ್ತು ಗಲಾಟೆ ಮಾಡಿದ್ರು, ಬಸ್ಸಸ್ ಸ್ಟಾಪ್ ಮಾಡಿದ್ರು. ಇನ್ನು ಮುಂದೆ ಇದರ ಆ್ಯಕ್ಷನ್ ಆಗ್ಲಿಕ್ಕರೆ ಮತ್ತು ಮುಂದಿನ ದೊಡ್ಡ ಹೋರಾಟ ಮಾಡ್ತೀವಿ ಅಂತ ಅವ್ರಿಗೆ ತಿಳಿಸ್ರಿ.
ಸರಿ ಸರ್.
ಹಾಂ, ಇದು.